ಅದರಲ್ಲಿ ಈಗ ಇವ್ರಿಗೆ ರಿಲೀಫ್ ಸಿಕ್ಕಿರೋದು ನಿಮ್ಗೆ ಏನ್ ಅನ್ಸುತ್ತೆ ಸರ್? ಅವ್ರ ಆಪ್ತರಲ್ಲಿ ಗುರುತಿಸ್ಕೊಂಡಂತವ್ರು ತಾವು ಮುಂದಿನ ಬಜೆಟ್ ಮಾಡ್ತಾರ?
ನೋಡ್ರಿ, ಮುಂದಿನ ಬಡ್ಜೆಟ್ಟು ಅವರೇ ಮಾಡ್ತಾರೆ, ಅದು ಮುಂದಿನ ಬಜೆಟ್ಟು ಅವರೇ ಮಾಡ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದಕ್ಕೆ ಏನಾದರೂ ಕೂಡ ಅನುಮಾನ ಅದು ಮತ್ತು ಬದಲಾವಣೆಗಳು ಏನಾದರೂ ಇದ್ದರೆ ಅಂತಿಮವಾಗಿ ಹೈಕಮಾಂಡಲ್ಲಿ ಏನು ನಿರ್ಣಯ ಆಗ್ತದೋ ಆ ನಿರ್ಣಯದಂತೆ ನಡೆಯುತ್ತಪ್ಪ. ನಾವೆಲ್ಲ ಕೂಡ ಅವರೇ ಇನ್ನೂ ಇರಬೇಕು ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿದ್ದೇವೆ. ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಿರ್ಣಯ ಮಾಡುತ್ತೆ.
ಸರ್ಪ್ರೈಸ್ ನಿರೀಕ್ಷೆ ಮಾಡ್ಬೋದಾ? ಗ್ಯಾರಂಟಿಯ ಕತ್ತಲಲ್ಲಿದೆ ಅಂತೇಳಿ ವಿಪಕ್ಷಗಳು ಆರೋಪ ಮಾಡ್ತಿದ್ದಾರೆ.
ನೋಡಿ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದು ಅವರು ಹದಿನಾರನೆಯ ಬಜೆಟು. ಅವರು ಹಣಕಾಸಿನ ಇದರಲ್ಲಿ ತಜ್ಞರಂದ್ರೆ ತಪ್ಪಾಗಲಿಕ್ಕಿಲ್ಲ. ಆ ಅನುಭವದ ಹಿನ್ನೆಲೆಯಲ್ಲಿ ಇವತ್ತು ಗ್ಯಾರಂಟಿಗಳದ್ದು ಅಷ್ಟೇ ಅಲ್ಲ, ಗ್ಯಾರಂಟಿಗಳನ್ನ ಕೂಡ ನಾವು ನಿಶ್ಚಿತವಾಗಿ ಅದಕ್ಕೆ ಹಣ ಕೊಟ್ಟೇ ಕೊಡ್ತೀವಿ, ಕೊಡ್ತಾ ಇದ್ದೀವಿ. ಆ ಜೊತೆಗೆ ಅಭಿವೃದ್ಧಿಗೂ ಕೂಡ ಇವತ್ತಿನ ದಿವಸ ಮತ್ತು ಎಲ್ಲ ಇನ್ನುಳಿದ ಯೋಜನೆಗಳಿಗೂ ಕೂಡ ದುಡ್ಡನ್ನು ಕೊಡ್ತಾರೆ ಮುಖ್ಯಮಂತ್ರಿಗಳು.
ಸಾಲ ಮಾಡಿ ತುಪ್ಪ ತಿಂತಾ ಇದ್ದಾರೆ ಅನ್ನೋ ಮಾತು.
ಸರ್, ಮುಖ್ಯಮಂತ್ರಿಗಳ ಸರ್
ಆ
ಸಾಲ ಮಾಡಿ
ಯಾರು ಕೊನೆ ಬಜೆಟ್ ಅಂತ? ಯಾಕೆ ಯಾಕೆ ಕೊನೆ ಯಾಕೆ ಬಜೆಟ್? ಕೊನೆ ಬಜೆಟ್ ಯಾಕೆ?
ಮುಖ್ಯಮಂತ್ರಿಗಳ ಅಧಿಕಾರಾವಧಿಯ ಲಾಸ್ಟ್ ಬಜೆಟ್ ಅಂತೇಳಿ ಚರ್ಚೆ ಆಗ್ತಾ ಇದೆ.
ಯಾರ್ದು?
siddaramaiah
ಯಾರು ಹೇಳ್ತಾ ಇದಾರೆ?
ಎಲ್ಲ ವಿಪಕ್ಷಗಳು ಸೇರಿದಂತೆ ಎಲ್ಲರೂ ಚರ್ಚೆ ಆಗ್ತಿದೆ ಸರ್.
ನಿಮ್ಮವರು ಕೆಲವರು, ನಿಮ್ಮವರು ಕೆಲವರು,
ವಿಪಕ್ಷಗಳ ಕೆಲಸ ಏನಿದೆ ಅದನ್ನು
ಅಲ್ಲ ನಿಮ್ಮವರು ಸಹ ತಮ್ಮನ್ನು ಸಹ
ಸರ್, ನಿಮ್ಮ ಇಲಾಖೆಗೆ ಏನ್ ನಿರೀಕ್ಷೆ ಮಾಡಿದಿರಿ ಸರ್?
ನಾವು ಭಾಳಷ್ಟು ಕೇಳಿದ್ದೀವಿ. ಅವ್ರಿಗೆ ಕ್ವೀನ್ ಸಿಟಿಗೆ ಹಣ ಕೇಳಿದ್ದೀವಿ, ಆಮೇಲೆ ವಿವಿಧ ಪಾರ್ಕ್ಗಳು ಕೇಳಿದ್ದೀವಿ, ಹಣವನ್ನು ಕೇಳಿದ್ದೀವಿ.
ಏನೇನು ಕೇಳಿದಿರಿ ಸರ್?
ಅದೆಲ್ಲವನ್ನು ಕೂಡ ಇವತ್ತೊಂದು ದಿವಸ ಮುಖ್ಯಮಂತ್ರಿ ಗಮನಕ್ಕಿದೆ. ಸಾಧ್ಯ ಆದಷ್ಟು ಹೆಚ್ಚಿನ ಒಂದು ಅನುದಾನವನ್ನು ನಿರೀಕ್ಷಣೆ ಮಾಡ್ತದೆ. ಯಾಕಂದ್ರೆ ನಮಗೆ
ಸರ್, ಮತ್ತೆ ಈ ಬಾರಿ
siddaramaiah ನವರು ಅರಸು ಅವರ ದಾಖಲೆಯನ್ನು
ಇಲ್ಲಿವರೆಗೆ
ಕೂಡ ಈ ಬಾರಿ ಕೂಡ ಹೆಚ್ಚಿನ ಸಾಲವನ್ನು ಸರ್ಕಾರ ತೆಗೆದುಕೊಳ್ತಿದೆ,
ಮುರಿತಾರೆ.
ನೋಡಿ, ಸಾ ಸಾಲ ನೋಡಿ, ಒಂದು ಹೇಳ್ತೀನಿ ಒಂದು ಹೇಳ್ತೀನಿ ನಮ್ಮ ಮುಖ್ಯಮಂತ್ರಿಗಳು ಯಾವಾಗೂ ಕೂಡ ಹಣಕಾಸದ ನಿರ್ವಹಣೆಯಲ್ಲಿ ಹಣಕಾಸಿನ ಚೌಕಟ್ಟುಗಳೇನಿದಾವೆ, ಮಾನದಂಡಗಳನ್ನ ಅವರು ಭಾಳಷ್ಟು ಗೌರವವನ್ನು ಕೊಡ್ತಾರೆ.
ಗ್ಯಾರಂಟಿಯನ್ನ ಸರಿದೂಗಿಸಕ್ಕೆ ಆಗ್ತಿಲ್ಲ.
ಹೀಗಾಗಿ ಎಲ್ಲವನ್ನು ಕೂಡ ಅವರು ಅಳೆದು ತೂಗಿ ನೋಡಿ ಇವತ್ತೊಂದು ದಿವಸ ನಿರ್ಣಯ ಮಾಡ್ತಾರೆ. ನಿಮ್ಗೆ ಗೊತ್ತಿದೆ, ನಿಮ್ಗೆ ಅನುಭವ ಇದೆ. ಫಿಸಿಕಲ್ ಫಿಸಿಕ ಫಿಸಿಕಲ್ ಡಿಸಿಪ್ಲಿನನ್ನು ಅವ್ರು ಎಂದೂ ಕೂಡ ಇದು ಮಾಡೋದಲ್ಲ.
ಏನಾದ್ರು ಸರ್ಪ್ರೈಸ್ ಇದೆಯಾ ಸರ್? ಏನಾದ್ರು ಸರ್ಪ್ರೈಸ್ ಇದೆ ಸರ್?
ಅದು ಕೂಡ ಫಿಸಿಕಲ್ ಇದನ್ನು ಇವತ್ತೊಂದು ದಿವಸ ಏನಾದರೂ ಹೆಚ್ಚಿಗೆ ಮಾಡಿದರೆ ಕೂಡ ಅದನ್ನು ಅದನ್ನು ತಿಳ್ಕೊಂಡು ಸಂಪೂರ್ಣವಾಗಿ ಅರ್ಥಕೊಂಡು ಮಾಡ್ತಾರೆ.
ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿತಾರೆ ಅನ್ನೋ ಮಾತು ಸರ್.
ಸರ್ಪ್ರೈಸ್ ಇದೆಯಾ ಸರ್?
ಏನು
ದೇವರಾಜ ಅರಸು ಅವರ ದಾಖಲೆ ಸರ್.
ನಿಶ್ಚಿತವಾಗಿ ಅದ್ರಾಗೇನಿದೆ, ದೇವರಾಜ ಇನ್ನೂ ಇನ್ನೂ ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಅವರು ಮುಖ್ಯಮಂತ್ರಿಗಳಿರ್ತಾರೆ.
ಅಂದ್ರೆ ನಿಮ್ ಬದಲಾವಣೆ ಇಲ್ಲ ಸರ್.
ನೋಡಿ, ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇದೆ. ಇವತ್ತೊಂದು ದಿವಸ ಹೈಕಮಾಂಡ್ ಇರ್ತದೆ. ಇವತ್ತೊಂದು ದಿವಸ ಬದಲಾವಣೆ ಮಾಡ್ತೀವಿ ಅಂತ ಯಾರು ಹೇಳಿದಾರೆ? ಈಗ ಹೇಳಿದಾರೆ? ಹೈಕಮಾಂಡ್ ಹೇಳಿದೆ.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ siddaramaiah ಹೇಳ್ತಾರೆ.
ನಮಸ್ಕಾರ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.